ಇದರಲ್ಲಿ ಈ ಪತ್ರದಲ್ಲಿ ಒಂದಿಷ್ಟು ಅಂಶಗಳನ್ನ ನಾವು ಹೇಳಿದ್ದೀವಿ. ಅದರಲ್ಲಿ ಏನಂದ್ರೆ 2.5 ಕೋಟಿಗೂ ಹೆಚ್ಚು ಅನುದಾನ ಸಾರ್ವಜನಿಕರಿಂದ ಮತ್ತೆ ಸರ್ಕಾರದಿಂದ ಬಂದಿದೆ, ಕೊಡ್ತೀವಿ, ಸರ್ಕಾರದಿಂದ ಬಂದಿದೆ. ಅದರಲ್ಲಿ 66 ಲಕ್ಷ ರೂಪಾಯಿ ಮಿಸ್ಯೂಸ್ ಆದದ್ದಕ್ಕೆ ನಮ್ಮ ಹತ್ರ ದಾಖಲೆ ಇದೆ. ಯಾಕೆ ಇದನ್ನ ಇಷ್ಟು ಧೈರ್ಯವಾಗಿ ನಾವು ಹೇಳ್ತೀವಿ ಅಂದ್ರೆ, ಅದೇ ಕಮಿಟಿಯಲ್ಲಿ ಎನ್ ಇ ಸ್ವಾಮಿಯವರು ಕೂಡ ಒಂದು ಕಾಲದಲ್ಲಿ ಇದ್ರು. ಇವರು ಮಾಡ್ತಾ ಇರುವಂತಹ ಅತ್ಯಾಚಾರಗಳನ್ನ, ಅನಧಿಕೃತ ವ್ಯವಹಾರಗಳನ್ನ ಸ್ವಾಮಿ ವಿರೋಧಿಸಿದಾಗ ಅವ್ರನ್ನ ತೆಗೆದು ಹಾಕಿದ ಮೇಲೆ ಅವರು ಹೊರಗೆ ಬಂದಿದ್ದಾರೆ. ಬರ್ತಾ ಸುಮ್ಮನೆ ಬಂದಿಲ್ಲ, ವಿತ್ ಡಾಕ್ಯುಮೆಂಟ್ ಬಂದಿದ್ದಾರೆ. ವಿತ್ ಡಾಕ್ಯುಮೆಂಟ್ ಎಲ್ಲದೂ ಜೆರಾಕ್ಸ್ ಇದೆ, ಕಾಪಿ ಇದೆ, ಲೋಕಾಯುಕ್ತ ಕೇಸ್ ಹಾಕಿದೀವಿ, ಎಲ್ಲವನ್ನು ಮಾಡಿದ್ದೇವೆ. ಹಾಗಾಗಿ ನಮ್ಮ ಹತ್ರ ಅವರು 66 ಕೋಟಿ 66 ಲಕ್ಷ ಅವರು ಅವ್ಯವಹಾರ ಮಾಡಿಕೊಂಡದ್ದಕ್ಕೆ ನಮ್ಮ ಹತ್ರ ಅಧಿಕೃತ ದಾಖಲೆಗಳಿದ್ದಾವೆ. ಈ ಅವ್ಯವಹಾರ ಹೇಗೆ ನಡೆದಿದೆ ಅಂದ್ರೆ ಒಂದೊಂದು ಜೆರಾಕ್ಸ್ಗಳನ್ನು ನಿಮ್ಮ ಮುಂದೆ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ನಾನು. ಒಂದು ಬ್ಯಾಂಕ್ ಅಕೌಂಟ್ ಇತ್ತು, ಅದು ಕರ್ನಾಟಕ ಬ್ಯಾಂಕ್ನಲ್ಲಿ. ಅಧ್ಯಕ್ಷರು, ಕಾರ್ಯದರ್ಶಿ, ಖಜಾಂಚಿ ಸಹಿ ಮಾಡಬೇಕಾಗಿತ್ತು. ಇವರು ಅಧ್ಯಕ್ಷರಿಗೆ ಗೊತ್ತಿಲ್ಲದ ಹಾಗೆ ಉಪಾಧ್ಯಕ್ಷರು ಮತ್ತೆ ಖಜಾಂಚಿ ಸೈನ್ ಹಾಕುವಂತ ಇನ್ನೊಂದು ನಕಲಿ ಖಾತೆಯನ್ನ ತೆಗೆದಿದ್ದಾರೆ. ಅಧ್ಯಕ್ಷ ಗಮನಕ್ಕೆ ಬರದೆ ಆ ಹಣವನ್ನ, ಸರ್ಕಾರಿ ಹಣವನ್ನ, ಅನುದಾನ ಹಣವನ್ನು ಡ್ರಾ ಮಾಡಿ ಖರ್ಚು ಮಾಡಿದ್ದಾರೆ. ಇದಕ್ಕೆ ದಾಖಲೆ ಇದೆ. ಇನ್ನೊಂದು ಏನಂತಂದ್ರೆ, ಸುಮಾರು 10-15 ವರ್ಷದಿಂದ ಇವರು ನಾವೇನು ಸಭೆ ಸಂಘಟನೆಯವರು ಅಂತ ಹೇಳ್ತಾರಲ್ಲ, ಇವರು ಇಲ್ಲಿ ತನಕ ಯಾವುದೇ ಸರ್ವ ಸದಸ್ಯರ ಸಭೆ ಕರೆದಿಲ್ಲ, ಎಲೆಕ್ಷನ್ ಮಾಡಿಲ್ಲ, ಗೆದ್ದು ಬಂದಿಲ್ಲ, ಜನಾಂಗದ ಪ್ರತಿನಿಧಿಗಳು ಆಗಿಲ್ಲ. ಹಾಗಾದ್ರೆ ಏನ್ ಮಾಡ್ಕೊಂಡಿದ್ದಾರೆ ಅಂದ್ರೆ, ಇವರೇ ಒಂದು ಐದಾರು ಜನ ಕುತ್ಕೊಳ್ಳೋದು, ಸರ್ವ ಸದಸ್ಯರ ಸಭೆ ಡೇಟ್ ಹಾಕೊಳ್ಳೋದು, 1,000 1,500 ಮೆಂಬರ್ ಇದಾರಲ್ಲ, ಆ ಮೆಂಬರ್ ಹೆಸರಿಗೆ ನಾಗಪ್ಪ, ತಿಮ್ಮಪ್ಪ, ಕಳ್ಳಪ್ಪ, ಬೊಳ್ಳಪ್ಪ ಅಂತ ಸೈನ್ ಹಾಕಿಬಿಡೋದು. ಸ್ವಾಮಿರಾಯರ ಸಹಿ ಕೂಡ ಇವರು ಬೋಗಸ್ ಮಾಡಿದ್ದಾರೆ. ಸರ್ವ ಸದಸ್ಯರ ಸಭೆಗೆ, ಆಡಳಿತ ಮಂಡಳಿ ಸಭೆಗೆ ಬಂದು ಒಪ್ಪಿಗೆ ಕೊಟ್ಟಿದ್ದಾರೆ ಅಂತ ಸಾಕ್ಷಾತ್ ಮಾಜಿ ಶಾಸಕರಾದಂತಹ ಸ್ವಾಮಿರಾವರ ಸಹಿಯನ್ನು ಕೂಡ ಫೋರ್ಜರಿ ಮಾಡಿದ್ದಾರೆ. ಇದು ದೊಡ್ಡ ಹೈಲೈಟ್ ಆಗಬೇಕು. ಎನ್ ಇ ಸ್ವಾಮಿಯವರ ಸಹಿಯನ್ನ ಮಾಡಿದ್ದಾರೆ. ಈ ತರ ಅಂದ್ರೆ ಅವರು ಎಲ್ಲ ನಡೆದಿದೆ ನಮ್ದು ಅಂತ ಈ ತರ ಮಾಡಿಕೊಂಡಿದ್ದಾರೆ. ಇದು ಅಲ್ಲದೆ ಖಾಸಗಿ ಹೆಸರಿನಲ್ಲಿ ಖಾತೆ ಓಪನ್ ಮಾಡಿ ಹಣದ ಸಂಸ್ಥೆಯ ಹಣವನ್ನು ಅದಕ್ಕೆ ಡ್ರಾ ಮಾಡಿದ್ದಕ್ಕೆ ದಾಖಲೆಗಳಿದ್ದಾವೆ. 12 ಲಕ್ಷ, 15 ಲಕ್ಷ, 20 ಲಕ್ಷವನ್ನ ಖಾಸಗಿಯಾಗಿ ಅವರು ಹೇಳ್ಕೊಂಡು ತಿರುಗೋದು ಏನಂತಂದ್ರೆ ಟ್ಯಾಕ್ಸ್ ಅವಾಯ್ಡ್ ಮಾಡಕ್ಕೆ. ಇವೆಲ್ಲ ಮಾಡೋಂಗಿಲ್ಲ. ಸರ್ಕಾರ ಕೊಟ್ಟ ದುಡ್ಡಿಗೆ ಟ್ಯಾಕ್ಸ್ ಅವಾಯ್ಡ್ ಇವರು ಮಾಡ್ಬೇಕು, ಮೋಸ ಆಗತ್ತದು, ಮೋಸದ ಮೇಲೆ ಮೋಸ. ಟ್ಯಾಕ್ಸ್ ಆಗಿ ಅವಾಯ್ಡ್ ಮಾಡ್ತಾರೆ. ವೈಯಕ್ತಿಕವಾಗಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿಗಳು, ಇನ್ನೊಬ್ಬ ಮದ್ದಪ್ಪ ಅವರ ಹೆಸರಿನಲ್ಲಿ ಹಣನ ಡ್ರಾ ಮಾಡಿದ್ದಾರೆ. ಹಾಗಾಗಿ ಆ ಹಣ ಡ್ರಾ ಮಾಡಿ ಅದನ್ನ ಉಳುಗಡೆ ಮಾಡಿ ಹಾಕೊಂಡಿದ್ದಾರೆ. ಆಮೇಲೆ ಇದೊಂದು ಗುರುತರವಾದಂತಹ ಅಪವಾದ ಮತ್ತು ಅದಕ್ಕೆ ಸ್ಪಷ್ಟವಾದ ದಾಖಲೆ ನಮ್ಮ ಮುಂದೆ ಇದೆ. ಸ್ಪಷ್ಟವಾದ ದಾಖಲೆ ನಾವು ಕೊಡ್ತೇವೆ ನಾವು. ಆಮೇಲೆ ವಾಣಿಜ್ಯ ಕಟ್ಟಡಗಳಿದಾವೆ ಇಲ್ಲಿ. ಎದುರುಗಡೆಯಲ್ಲಿ 20,000ರಿಂದ 30,000 ರೂಪಾಯಿಗೆ ಒಂದು ವಾಣಿಜ್ಯ ಕಟ್ಟಡ ಹೋಗ್ತಾ ಇದೆ. ಇವ್ರದ್ದು ವಾಣಿಜ್ಯ ಕಟ್ಟಡದ ಬೆಲೆ 8,000, 7,000 ಇದೆ, 3,000 ಎಲ್ಲ ಇದೆ. ಈಗ ಅದರಲ್ಲಿ ಕೆಲವೊಂದಕ್ಕೆ ಕೊಡ್ಬೋದು, ಸಮಾಜಕ್ಕೋಸ್ಕರ ಮಾಡ್ತಿರೋದು. ಉದಾಹರಣೆಗೆ ಯಾವುದೊಂದು ಪತ್ರಿಕಾ ಸಂಘ ಇದೆ ಅಂತ ಇಟ್ಕೊಡ್ರಿ, ಯಾರೋ ಒಬ್ಬ ಪತ್ರಕರ್ತ ಇದ್ದಾರೆ, ಅವರಿಗೆ ನಾವು ಉಚಿತವಾಗಿ ಬೇಕಾದ್ರೂ ಕೊಡ್ಬೋದು, ಯಾಕಂದ್ರೆ ಸಮಾಜದ ಕೆಲಸ ಮಾಡುತ್ತೆ. ಅದನ್ನ ರೆಸಲ್ಯೂಷನ್ ಮಾಡಬೇಕು. ಇದು ಪತ್ರಿಕಾ ಕಚೇರಿ ಆದ್ರಿಂದ ಅಥವಾ ಪತ್ರಕರ್ತರ ಕಚೇರಿ ಆದ್ರಿಂದ, ಸಮಾಜ ಹಿತವನ್ನು ಕಾಯೋರಾದ್ರಿಂದ ಇವರಿಗೆ ಉಚಿತವಾಗಿ ಕೊಡಲು ಸರ್ವಾನುಮತಿ ನಿರ್ಣಯ ಮಾಡಿದ್ರೆ ಕೊಟ್ಟರೆ ತಪ್ಪಿಲ್ಲ. ಆದ್ರೆ ಇವ್ರೇನ್ ಮಾಡಿದ್ದಾರೆ, ಈಗಿನ ಏನು ಬೆಲೆ ಬಾಳುವ ಹಣ ಇದೆಲ್ಲದು ಕಲೆಕ್ಟ್ ಮಾಡ್ಕೋತಾ ಇದ್ದಾರೆ. ರೆಕಾರ್ಡ್ ಅಲ್ಲಿ ಮಾತ್ರ ಕಡಿಮೆ ತೋರಿಸ್ತಾ ಇದ್ದಾರೆ, ರೆಕಾರ್ಡ್ ಅಲ್ಲಿ ಮಾತ್ರ. ಇನ್ನು 20 ವರ್ಷದ ಹಿಂದಿನ ಇದನ್ನೇ ಅವರು ತೋರಿಸ್ತಾ ಇದ್ದಾರೆ. ಹಾಗಾಗಿ ಆಮೇಲೆ ಈಗ ನಮ್ಮ ಈ ವಿಚಾರದಲ್ಲಿ ನಮ್ಮ ಹೋರಾಟ ಏನು ಅಂದ್ರೆ, ಮೊಟ್ಟ ಮೊದಲಿಗೆ ಒಂದು ಸತ್ಯಶೋಧನಾ ಸಮಿತಿ ಅಂತ ರಚನೆ ಆಗ್ಬೇಕು. ಸತ್ಯಶೋಧನಾ ಸಮಿತಿ, ಅದರಲ್ಲಿ ನಮ್ಮ ಜಾತಿ ಏತರ ಮುತ್ಸದ್ದಿಗಳು ಪ್ರಾಮಾಣಿಕರು ಒಂದು 10 ಜನ the team ಇರ್ಬೇಕು. ದೀವರ ಜನಾಂಗದವರು ಹೊರತುಪಡಿಸಿರ್ಬೇಕು, ಅವರು ಪ್ರಾಮಾಣಿಕರಾಗಿರ್ಬೇಕು. ಅವರ ಸತ್ಯಶೋಧನಾ ಕಮಿಟಿಯವರು ಈ 2.5 ಕೋಟಿ ರೂಪಾಯಿಯ ವ್ಯವಹಾರ ಏನು ನಡೆದಿದೆ ಇದನ್ನ ಅವರು ಶೋಧನೆ ಮಾಡಿ ಅವರು ರಿಪೋರ್ಟ್ ಅನ್ನು ಕೊಡಬೇಕು. ಒಂದು, ಅಲ್ಲಿಯವರೆಗೆ ಇವರು ರಾಜೀನಾಮೆ ಕೊಟ್ಟು ಹೊರಗೆ ಬರಬೇಕು. ಈಗೇನು ಸ್ವಘೋಷಿತ ನಾವೇ ಅಂತಾರಲ್ಲ, ಇವ್ರಿಗೆ ಕೊಟ್ಟವ್ರು ಯಾರು? ಜನ ಕೊಡ್ಬೇಕಲ್ವಾ? ಯಾವ ಜನರು ಮುಂದೆ ಹೋಗಿದ್ದಾರೆ? ಈ ಸ್ವಘೋಷಿತ ಹೆಗಣ ತರ ಇವ್ರು ಬಂದು ಒಳಗೆ ಸೇರ್ಕೊಂಡಿದಾರಲ್ಲ, ಇವರು ಬಿಲದಿಂದ ಹೊರಗೆ ಬರ್ಬೇಕು. ಇದು ಒಂದನೇದು, ಸತ್ಯಶೋಧನಾ ಕಮಿಟಿ ಆಗ್ಬೇಕು. ಎರಡನೇದು ಏನಾಗ್ಬೇಕು ಅಂದ್ರೆ, ಸರ್ವ ಸದಸ್ಯರ ಸಭೆಯನ್ನ, ಜನಾಂಗದ ಸಭೆಯನ್ನ ಕರಿಬೇಕು. ಕರೆದು ಅವರ ಮುಂದೆ ನಮ್ಮ ಈ ವಿಚಾರವನ್ನು ಮಂಡನೆ ಮಾಡಬೇಕು. ಒಂದು ತಿಂಗಳ ಸಮಯ ಕೊಟ್ಟು ಒಂದು ಗ್ರಾಮ ಪಂಚಾಯತಿಗೆ ಒಬ್ಬರಂತೆ ಮೆಂಬರ್ನ ಆಯ್ಕೆ ಮಾಡಬೇಕು. ಪ್ರಜಾಪ್ರಭುತ್ವ ಮಾದರಿಯಲ್ಲಿ 30 ತಾಲೂಕುಗಳಿಂದ 30 ಜನ ನಿರ್ದೇಶಕರನ್ನ ಆಯ್ಕೆ ಮಾಡಿಕೊಂಡು ಆ ನಿರ್ದೇಶಕರು ತಮಗೆ ಬೇಕಾದ ಅಧ್ಯಕ್ಷರನ್ನ, ತಮಗೆ ಬೇಕಾದ ಆಡಳಿತ ಮಂಡಳಿಯನ್ನು ಆಯ್ಕೆ ಮಾಡ್ಕೋಬಹುದು. ಅದರಲ್ಲಿ ಯಾವುದೇ ವಿರೋಧ ಇಲ್ಲ. ಆದ್ರೆ ಅಲ್ಲಿಯವರೆಗೆ ಸತ್ಯಶೋಧನಾ ಕಮಿಟಿಯ ವರದಿ ಬರುವವರೆಗೆ ಇವರು ನಾವು ಕ್ಲೀನ್ ಅಂತ ಪ್ರೂವ್ ಆಗುವವರೆಗೆ ಇವರು ಎಲೆಕ್ಷನ್ಗೆ ನಿಲ್ಬಾರ್ದು. ಈಗ ನಿಜವಾಗಿಯೂ ಜನಾಂಗದ ಹಿತದೃಷ್ಟಿ ಇದ್ರೆ, ಸ್ವಲ್ಪ ಮಾನ ಮರ್ಯಾದೆ ಇದ್ರೆ, ಜವಾಬ್ದಾರಿ ಅಂತ ಇದ್ರೆ, ಸಮಾಜ ದುಡ್ಡನ್ನ ಕದಿಬಾರ್ದು ಅನ್ನುವ ನೈತಿಕತೆ ಇದ್ರೆ ಇನ್ನು ಒಂದು ವಾರದ ಒಳಗಡೆ ಇವರು ರಾಜೀನಾಮೆ ಕೊಟ್ಟು ಹೊರಗೆ ಬರ್ಬೇಕು. ಇದು ಯಾವುದನ್ನೂ ಮಾಡದೆ ಇವತ್ತು ನೋಡಿ, ಪೊಲೀಸ್ ಇಂದ ಫೋನ್ ಬಂದಿತ್ತು, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನೀವು ತಕ್ಷಣ ಬರ್ರಿ ಅಂತ. ಮೊದಲು ಪೊಲೀಸ್ ಭಾಷೆಯಲ್ಲೇ ಅವರು ಕರೆದ್ರು, ತಮಗೆ ಅದು ಗೊತ್ತಾಗುತ್ತೆ, ಬರ್ರಿ ಬೇಗ ಸಾಹೇಬ್ರು ಕಾಯ್ತಿದ್ದಾರೆ ಅಂತ.
Criminal case.
ಆವಾಗ ವಾಸು ಅವ್ರು ತಗೊಂಡು ಸ್ವಲ್ಪ ರ್ಯಾಶ್ ಆಗಿ ಮಾತಾಡಿದಾಗ, ಇಲ್ಲ ಇಲ್ಲ ಆಮೇಲೆ ಬನ್ನಿ ಪರವಾಗಿಲ್ಲ.
ಇದು ಏನಿದು? ಆರ್ಯ ಈಡಿಗ ಸಂಘದ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರ್ರಿ, ಬರ್ರಿ ಈಗ ಅಂತ ಅವ್ರ ಸಾಹೇಬ್ರು ಕಾಯ್ತಿದಾರ್ರಿ ಅಂತ. ನಾವು ಹೇಳಿದ್ರೆ ಪತ್ರಕರ್ತರ ಜೊತೆ ಇದ್ದೇವೆ, ಬರೋದಿಲ್ಲ, ಬೇಕಾದ್ರೆ ಆಮೇಲೆ ಪತ್ರಕರ್ತರ ಜೊತೆಗೂ ಬೇಕಾದ್ರೆ ಬರ್ತವೆ ಅಂತ ಹೇಳ್ಕೊಂಡು. ಇದು ಯಾವ ಸಂಸ್ಕೃತಿ? ಸುಮಾರು 10 ಲಕ್ಷ 15 ಲಕ್ಷ ಜನಸಂಖ್ಯೆ ಇರುವ ನಮ್ಮ ಈ ಸಮುದಾಯಕ್ಕೆ, 150 ವರ್ಷಗಳ ಇತಿಹಾಸ ಇರುವ ಈ ಸಮುದಾಯಕ್ಕೆ ಇಂಥ ಹೆಗ್ಗಣಗಳು ಸೇರ್ಕೊಂಡು ಹಿಂಗೆ ತಿಂದು ಹಾಕಿದ್ರೆ, ಅದನ್ನ ಪ್ರತಿಭಟಿಸದೆ ನಾವು ಇದ್ದರೆ ಹೇಗಾಗತ್ತೆ? ಸ್ವಾಮಿರಂತ ಹಿರಿಯ ಮುತ್ಸದ್ದಿಗಳೇ ಒಂದು ಹೇಳಿಕೆ ಕೊಟ್ಟಿದ್ದಾರಂತೆ, ನಮ್ಮ ಗಮನಕ್ಕೆ ಅಧಿಕೃತ ಬಂದಿಲ್ಲ, ಎಲ್ಲ ದೊಡ್ಡವರಿಗೆ ಅರ್ಜಿ ಕೊಟ್ಟಿದ್ದಾರೆ. ತಾವು ಬಹಿರಂಗ ಪತ್ರ ಕೊಡುವಾಗ ಹೋದಾಗ ಹೇಳಿದ್ರು, 3 ತಿಂಗಳ ಹಿಂದೆ ಕೊಟ್ಟಿದ್ದಾರಂತೆ, ನಾನು ಶಿವಮೊಗ್ಗದಲ್ಲಿ ಅಮರನಾಥ ಉಪವಾಸ ಮಾಡ್ತೀನಿ ಇವರ ಭ್ರಷ್ಟಾಚಾರದ ವಿರುದ್ಧ ಅಂತ. ನಮಗೆ ಗೊತ್ತಿಲ್ಲ, ಅದು ದೊಡ್ಡವರು ಹೇಳಿದ್ದು, ಸ್ವಾಮಿರಾಯ ಲೆಟರ್ ಬಂದಿದೆ ಅಂತ. ಅಂದ್ರೆ ಸ್ವಾಮಿರಾಯರಂತ 95 ವರ್ಷದ ಒಬ್ಬ ಮುದುಕನೇ ಇವತ್ತು ಅಮರನಾಥ ಉಪವಾಸಕ್ಕೆ ಹೊರಡ್ತಾರೆ ಇರೋ ಅತ್ಯಾಚಾರದ ವಿರುದ್ಧ ಅಂದಾಗ ನಾವು ಯುವಕರು ಹಾಕೊಂಡು, ನಾವು ಇಲ್ಲೇ ಬೆಳೆದವರು, ಇದೇ ರಕ್ತದವ್ರು ಹಾಕೊಂಡು ಸುಮ್ಮನೆ ಇರ್ಲಿಕ್ಕೆ ಬರಲ್ಲ. ಹಾಗಾಗಿ ತುಂಬಾ ಗಂಭೀರವಾಗಿ ಹೊರಟಿದ್ದೇವೆ. ಮೊಟ್ಟ ಮೊದಲು ನಿಮ್ಮಲ್ಲಿ ವಿನಂತಿ ಏನಿದೆ, ದೊಡ್ಡ ದೊಡ್ಡ ಹೆಡ್ಲೈನ್ ಅನ್ನು ಮಾಡಿ ಆ ಉದ್ಘಾಟನೆ ಅನ್ನುವಂಥ ನಾಟಕವನ್ನೇ ನಿಲ್ಲಿಸಬೇಡಿ. ಅದಕ್ಕೆ ಬರಬಾರ್ದು, ಯಾವ ಮಂತ್ರಿಗಳು ಬರಬಾರ್ದು. ನಾವು ಮಂತ್ರಿಗಳಿಗೂ ಹೇಳಿದ್ದೇವೆ, ನೀವು ಬಂದ್ರೆ ನಾವು ಅಲ್ಲಿ ದೊಡ್ಡ ಸ್ಟ್ರೈಕ್ ನಡೆಯುತ್ತೆ, ಯಾವುದೇ ಕಾರಣಕ್ಕೂ ನಡೆಯುತ್ತೆ ಬಿಡಲ್ಲ, ಜನಾಂಗದ ಹಿತ ಕಾಯುವವರು ನೀವು ಹಿತವನ್ನೇ ಕಾಯಿರಿ ಅಂತ ನಾವು ರಿಕ್ವೆಸ್ಟ್ ಮಾಡಿದ್ದೇವೆ. ಆ ಪತ್ರ ಇವತ್ತು ತಮ್ಮ ಮುಂದೆ ಬಿಡುಗಡೆ ಮಾಡ್ತೇವೆ. ಉದ್ಘಾಟನೆ ನಿಲ್ಲಬೇಕು, ಯಾವುದೇ ದೊಡ್ಡವರು ಉದ್ಘಾಟನೆಗೆ ಬರಬಾರ್ದು. ಅದಕ್ಕಿಂತ ಮೊದಲು ಎಲೆಕ್ಷನ್ ಆಗ್ಬೇಕು, ಸತ್ಯಶೋಧನಾ ಸಮಿತಿಯಿಂದ ಅದು ಸತ್ಯ ಹೊರಗೆ ಬರಬೇಕು. ಆ ನಂತರ ಬೇಕಾದ್ರೆ ಇವರು ಪ್ರಜಾಪ್ರಭುತ್ವ ಮಾದರಿಯಲ್ಲಿ ಮತ್ತೆ ಅಧಿಕಾರಕ್ಕೆ ಬರ್ಬೋದು. ಈಗ ಏನು ಅನಧಿಕೃತ ಮಾರ್ಗದಿಂದ ಯಾರೋ ಕೊಟ್ರು ಅಂತ, ಯಾರು ಕೊಟ್ಟವರು, ಯಾಕೆ ಕೊಟ್ರು, ಹೇಗೆ ಕೊಟ್ರು, ಯಾವ ಬೇಸಲ್ಲಿ ಕೊಟ್ರು, ಸಂಘ ಸಂಸ್ಥೆಯ ಯಾವ ನಿಯಮದ ಅನ್ವಯ ಯಾರು ಯಾರಿಗೆ ಅಧಿಕಾರವನ್ನು ಕೊಟ್ಟರು, ಇವ್ರು ಹೇಗೆ ಅಧ್ಯಕ್ಷರು ಕಾರ್ಯದರ್ಶಿ ಆಗಿದ್ದಾರೆ, ಇವೆಲ್ಲವೂ ಕೂಡ ವಿಚಾರ ಆಗತ್ತೆ. ಮುಂದೆ ಒಂದು ದೊಡ್ಡ ಹೋರಾಟ ಆಗತ್ತೆ. ಆ ದೊಡ್ಡ ಹೋರಾಟ ಆಗಿ ಮತ್ತೆ ದೊಡ್ಡ ಮಟ್ಟದ ಅನ್ಯಾಯಗಳಿಗೆ ಅವಕಾಶ ಮಾಡಿಕೊಡದೇನೆ ಗೌರವಯುತವಾಗಿ ಕೆಳಗಡೆ ಇಳಿಲಿ, ಇಳಿದು ಸರ್ವರ್ನ ಒಳಗೊಂಡಂತ ಒಂದು ಸಮಿತಿ ಬರ್ಲಿಕ್ಕೆ ಅವಕಾಶ ಮಾಡಿಕೊಡ್ಲಿ ಅನ್ನೋದು ನಮ್ಮ ನಿಲುವು.